ಚಿಂತಾಮಣಿಯ ವೆಂಕಟಾದ್ರಿ ಪಿಯು ಕಾಲೇಜ್ನಲ್ಲಿ ಇವತ್ತು RCBಯ ಪರ ಘೋಷಣೆಗಳು ಮೊಳಗುತ್ತಿತ್ತು. ನಾಳೆ ಏನು ನಡೀತಿದೆ ಫೈನಲ್ ಮ್ಯಾಚು, RCB ಗೆದ್ದೇ ಗೆಲ್ಲುತ್ತೆ ಅಂತಿದ್ದಾರೆ ಸ್ಟೂಡೆಂಟ್ಸ್ಗಳು. ಸೊ ಕಾಲೇಜ್ನಲ್ಲಿ ನಮ್ಮ ಪ್ರತಿನಿಧಿ ರಾಜಪ್ಪ ಅವರು ಒಂದು ಪ್ರತ್ಯಕ್ಷವಾದಂತಹ ವರದಿನ ನೀಡಿದ್ದಾರೆ. ಬನ್ನಿ ನೋಡೋಣ ಏನ್ ಹೇಳಿದ್ದಾರೆ ಅಂತ. ಸೊ ಈ ಬಾರಿ ಕಪ್ ನಮ್ದೇ, ನಾಳೆ RCB ಗೆಲುವು 100% ಕನ್ಫರ್ಮ್ ಅಂತ ಸ್ಟೂಡೆಂಟ್ಸ್ ಹೇಳ್ತಿದ್ದಾರಂತೆ. ಸೊ ಏನ್ ಹೇಳಿದ್ದಾರೆ students, have look.
Indian Premier League 2020-25ನೇ ಸಾಲಿನ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೇವೆ. 18 ವರ್ಷದ ಒಂದು ಕನಸಿಗೆ ಇವಾಗ ನಮಗೆ ನನಸಾಗ್ತಕ್ಕಂಥ ಒಂದು ಘಟ್ಟಕ್ಕೆ ಬಂದು ತಲುಪಿದ್ದೇವೆ. 2025ರ IPL ಈಗ ರೋಚಕ ಹಂತವನ್ನು ತಲುಪಿದೆ. ಇನ್ನೇನು ನಾಳೆ ನಡೀತಕ್ಕಂಥ ಒಂದು ಪಂದ್ಯದಲ್ಲಿ ಪಂಜಾಬ್ ವರ್ಸಸ್ RCB ರೋಚಕ ಹಣಾಹಣಿಗೆ ಸಾಕ್ಷಿಯಾಗಲಿದೆ. ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳಿಕ್ಕೆ ಇಡೀ ದೇಶ, ಇಡೀ ರಾಜ್ಯ ಇವತ್ತು ಆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಯಾವ ರೀತಿ ಈ ಒಂದು ಕ್ಷಣವನ್ನ ಎಂಜಾಯ್ ಮಾಡ್ತಾರೆ, ಯಾವ ರೀತಿ ಈ ಕ್ಷಣವನ್ನ ಕಣ್ತುಂಬಿಕೊಳ್ತಾರೆ ಅಂತಕ್ಕಂಥ ಒಂದು ಕಾತುರದಲ್ಲಿ ಈಗ ಜನರು ಕೂಡ ಕಾಯ್ತಾ ಇದ್ದಾರೆ. ಈ ಚಿಂತಾಮಣಿ ಒಂದು ತಾಲೂಕಲ್ಲಿರ್ತಕ್ಕಂಥ ಒಂದು ವೆಂಕಟಾದ್ರಿ ಕಾಲೇಜಲ್ಲಿ ನಾವು ಈಗ ಇದ್ದೀವಿ. ಈ ಕಾಲೇಜಲ್ಲಿ ಸಹ ವಿದ್ಯಾರ್ಥಿಗಳು ಸಹ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಈಗ ಪಂದ್ಯ ನಡೀತದೆ, ಯಾವ ರೀತಿ ಈಗ ಪಂಜಾಬನ್ನ ಮಣಿಸಿ RCB final ಅಲ್ಲಿ ವಿನ್ ಆಗುತ್ತೆ ಅಂತಕ್ಕಂಥ ಆ ರೋಚಕ ಕ್ಷಣವನ್ನ ಎಂಜಾಯ್ ಮಾಡೋದಕ್ಕೆ, ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಿನ್ನ ಹೆಸರು?
ವೆನ್ನೆಲ. ವೆನ್ನೆಲ.
ಈಗ RCB ಫೈನಲ್ಗೆ ಹೋಗಿದೆ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ ಆ ಒಂದು RCB fan ಆಗಿ ಹೇಳ್ಕೊಳ್ಳೋದಕ್ಕೆ. ಅದು 18 ಇಯರ್ಸ್ ಇಂದ ನಮ್ಮ ಕನಸು ಅದು. ನಾಲ್ಕನೇ ಸಾರಿ ಇದು ಫೈನಲ್ಗೆ ಹೋಗ್ತಾ ಇರೋದು. ಮೂರು ಸಾರಿ ಹೋಗಿ ಮತ್ತೆ ಅದು ಲಾಸ್ ಆಗಿದೆ. ಈ ಸಲ ನಾಳೆ ಬರೋ ಮ್ಯಾಚಲ್ಲಿ ಪಕ್ಕಾ ಕಪ್ ಎತ್ತುತ್ತೀವಿ. ನನ್ನ favourite player Virat Kohli, jersey number 18, season 18. ಈ ಸಲ ಕಪ್ ಕೂಡ ನಮ್ಮದೇ. ಇದು ನನ್ನ ಒಬ್ಬಳ ಡ್ರೀಮ್ ಅಷ್ಟೇ ಅಲ್ಲ, millions of lots of people dream ಇದು. ಫುಲ್ಫಿಲ್ ಆಗುತ್ತೆ ನಾಳೆಗೆ ಅಂತ ನಾನು ಕೋರ್ಕೊತಾ ಇದ್ದೀನಿ. ಈ ಸಲ ಕಪ್ ನಮ್ಮದೇ.
ಮತ್ತೆ ಇನ್ನಷ್ಟು ವಿದ್ಯಾರ್ಥಿಗಳಿದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಈಗ ಏನು IPL season ಒಂದು ಹೈ ವೋಲ್ಟೇಜ್ ಫೀವರ್ ಈಗ ಜನರಲ್ಲಿ ಸ್ಟಾರ್ಟ್ ಆಗಿದೆ. ವಿದ್ಯಾರ್ಥಿಗಳು ತುಂಬಾ ಕ್ಯೂರಿಯಾಸಿಟಿಯಿಂದ, ತುಂಬಾ ಆತುರದಿಂದ ಕಾಯ್ತಾ ಇದ್ದಾರೆ. ಇನ್ನೊಬ್ಬರು ವಿದ್ಯಾರ್ಥಿ ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಯಾವ ರೀತಿ ಕ್ಯೂರಿಯಾಸಿಟಿ ಇದೆ? ನಾಳೆ ಫೈನಲ್ ಪಂದ್ಯ ನಡೀತಾ ಇದೆ.
ನನಗೆ ತುಂಬಾ ಕ್ಯೂರಿಯಾಸಿಟಿ ಇದೆ ಸರ್, because ನಾನು ಒಬ್ಬ ಲಾಯಲ್ ಫ್ಯಾನ್ ಆಫ್ RCB. ನಾನು ಇವಾಗ ಆಸೆ ಪಡ್ತಾ ಇರೋದೇನು ಅಂದ್ರೆ, 18 ಇಯರ್ಸ್ ಇಂದ ಕಪ್ ಎತ್ತಿಲ್ಲ. ಮೂರ್ ಸರಿ ಹೋಗಿದ್ದೀವಿ, ಆದ್ರೆ ಈ ಸರಿ ಮತ್ತೆ ಹೋಗಿದ್ದೀವಿ. ನಾಲ್ಕನೇ ಸರಿ ಹೋಗ್ತಾ ಇರೋದು. ಪಕ್ಕ ಕಪ್ ಬೇಕು ನಮ್ಗೆ. ನನ್ನ ಫೇವ್ರೆಟ್ ಟೀಮ್ ಅಲ್ಲಿ ನನ್ನ ಫೇವ್ರೆಟ್ ಪ್ಲೇಯರ್ ಯಾರು ಅಂದ್ರೆ ವಿರಾಟ್ ಕೊಹ್ಲಿ, ಜರ್ಸಿ ನಂಬರ್ 18, ಎಲ್ರಿಗೂ ಗೊತ್ತಿದ್ದ ಹಾಗೆ. ನಾಳೆ ಹೋಗ್ತಾ ಇರೋ ಗೇಮು ತುಂಬಾ ಆತುರದಿಂದ ವೆಯ್ಟ್ ಮಾಡ್ತಾ ಇದೀವಿ, ಎಲ್ಲರೂ ಕಾಯ್ತಾ ಇದೀವಿ ಅದ್ರಗೋಸ್ಕರ. ಬರೀ ಕರ್ನಾಟಕದಲ್ಲಿ ಮಾತ್ರನೇ ಅಲ್ಲ ಫ್ಯಾನ್ಸ್ ಇರೋದು, ತುಂಬಾ ಕಡೆಯಿಂದ ಇದ್ದಾರೆ ನಮ್ಗೆ ಫ್ಯಾನ್ ಫಾಲೋಯಿಂಗ್. ಅದಕ್ಕಾಗಿ ಈ ಸಲ ಮಾತ್ರ ನಮ್ಗೆ ಕಪ್ ಬೇಕು ಅಂತ ಹೇಳ್ತಾ, ಈ ಸಲ ಕಪ್ ನಮ್ದೇ.
ಯುವಕರಿದ್ದಾರೆ, ಯೂತ್ಸ್ ಇದ್ದಾರೆ, ತುಂಬಾ ಕ್ಯೂರಿಯಾಸಿಟಿಯಿಂದ, ತುಂಬಾ ಆತುರದಿಂದ ಇದ್ದಾರೆ. ಎಲ್ಲ RCB fans ಇವರು, ವಿರಾಟ್ ಕೊಹ್ಲಿ ಫ್ಯಾನ್ಸು. ತುಂಬಾ ತುಂಬಾ ಡೇರ್ ಅಂಡ್ ಡ್ಯಾಶ್ ಆಗಿ ಇವಾಗ ಮುಂದೆ ಬಂದಿದ್ದಾರೆ ಮಾತಾಡಕ್ಕೆ. ಏನಪ್ಪಾ, ಏನಿದೆ RCB ಬಗ್ಗೆ?
ಈ ಸಲ ಕಪ್ ನಮ್ದೇ. ಹೆಂಗಾದ್ರೆ ಸೋತ್ರೆ ಗೆದ್ರೆಲ್ಲ RCB ಒಂದೇ. ಈ ಸಲ ಕಪ್ ಮಾತ್ರ ನಮ್ದೇ. ಪಂಜಾಬ್ ಅವ್ರ ಮನೆ ಕಳ್ಸೋದ್ ಮಾತ್ರ ಪಕ್ಕ. ಇದು ಜೈ RCB.
ಏನ್ ಹೇಳ್ತೀಯಪ್ಪ RCB ಬಗ್ಗೆ?
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದು.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
RCB ಸೋಲ್ಲಿ ಗೆಲ್ಲಿ ನಾವು RCB fans ಅಂತೇಳಿ ಇಲ್ಲಿನ ವಿದ್ಯಾರ್ಥಿಗಳು ಹೇಳ್ತಾ ಇದ್ರೆ, ಒಟ್ಟಾರೆಯಾಗಿ ನಾನೊಂದು ಅವ್ರಿಗೆ ಚೀರಪ್ ಮಾಡ್ತೀನಿ, ಎಲ್ಲರೂ ಚೀರಪ್ ಮಾಡಿ. ಈ ಸಲ, ಈ ಸಲ RCB, RCB.